ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಒಂದು ಮೂವಿ ರಿವ್ಯೂವಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಮೂವಿ ಯಾವುದು ಅಂತ ಕೇಳಿದರೆ ದೇವರ ಪಾರ್ಟ್ ಒನ್. ಈ ಸಿನಿಮಾ ಕಳೆದ ಒಂದು ವಾರದ ಹಿಂದೆಯಷ್ಟೇ ರಿಲೀಸ್ ಆದದ್ದು. ಈ ಸಿನಿಮಾದ ಡೈರೆಕ್ಟರ್ ಬಂದು Koratala Siva, edited by Shri A Sreekar Prasad, music by the great Anirudh, produced by Nandamuri Kalyanarama. ಬೇರೆ ಯಾರು ಕೂಡ ಅಲ್ಲ, ಜೂನಿಯರ್ ಎನ್ ಟಿ ಆರ್ನ ಕಸಿನ್ ಬ್ರದರ್. ಅದಲ್ಲದೆ ಇನ್ನೊಂದಿಬ್ಬರು ಕೂಡ ಪ್ರೊಡ್ಯೂಸರ್ಸ್ ಇದ್ದಾರೆ. ಲೀಡ್ ರೋಲ್ನಲ್ಲಿ Junior N T R, Saif Ali Khan, Prakash Raj, Srikanth, Janhvi Kapoor ಇವರೆಲ್ಲರೂ ಕೂಡ ನಟಿಸಿದ್ದು. ಈ ಸಿನಿಮಾದ ಬಜೆಟ್ ಬಂದು ಬರೋಬ್ಬರಿ ಮುನ್ನೂರು ಕೋಟಿ ಕಲೆಕ್ಷನ್ ಮಾಡಿದ್ದು ಈಗಿನ ಒಂದು ಆರರಿಂದ ಏಳು ದಿವಸದಲ್ಲಿ ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿ ರೂಪಾಯಿಗಳು. ಕತೆ ಬಂದು ಏನು ದೊಡ್ಡ ಹೊಸದಾಗಿ ಏನೂ ಕೂಡ ಇಲ್ಲ. ರತ್ನಗಿರಿ ಅಂತ ಹೇಳುವಂಥ ಒಂದು ಊರು ಇರುತ್ತೆ. ಅಲ್ಲಿ ನಾಲ್ಕು ಗ್ರಾಮಗಳು ಹಾಗೂ ಅದಕ್ಕೊಂದು ಲೀಡರ್ ಅಂತ ಇರ್ತಾರೆ. ಅವರು ಮೇಯ್ನಾಗಿ ಕೆಲಸ ಏನು ಅಂತ ಕೇಳಿದರೆ ಇಲ್ಲೀಗಲ್ ಕೆಲಸಗಳಿಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡೋದು. ಪೊಲಿಟಿಷಿಯನ್ಸ್ಗಳಿರ್ತಾರೆ, ಅವನಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ದೇವರ ಹೇಳಿದ ಹಾಗೆ ಕೇಳ್ತಾ ಇರ್ತಾರೆ. ಒಂದು ಸಲ ಒಬ್ಬ ಕೋಸ್ಟ್ ಆಫೀಸರ್ ಆಗಿ ನರೇನ್ ಆ್ಯಕ್ಟ್ ಮಾಡಿದ್ದು ಅವನ ಕೈಗೆ ಇಡೀ ಟೀಮ್ ಸಿಕ್ಕಿ ಬೀಳುತ್ತೆ. ಅವನು ಅವರಿಗೆ ಮನವರಿಕೆ ಮಾಡ್ತಾನೆ, ನೀವು ಯಾವ ರೀತಿಯಲ್ಲಿ ಇಲ್ಲೀಗಲ್ ದಂಧೆಯಲ್ಲಿ ನೀವು ತೊಡಗಿಸಿಕೊಂಡಿದ್ದೀರಿ ಹಾಗೂ ದೇಶವನ್ನು ಒಡೆಯುವಂತಹ ಕೆಲಸ ನೀವು ಮಾಡ್ತಾ ಇದ್ದೀರಿ ಅಂತ ಹೇಳಿ. ದೇವರನಿಗೆ ಇದು ಮನವರಿಕೆಯಾಗಿ ಅವನು ಎಲ್ಲರ ಮನಸ್ಸನ್ನು ಕೂಡ ಚೇಂಜ್ ಮಾಡ್ತಾನೆ ಹಾಗೂ ಎಲ್ಲರನ್ನೂ ಕೂಡ ಈ ಕೆಲಸದಿಂದ ಅವನು ನಿಧಾನವಾಗಿ ದೂರ ಸರಿಸುವಂಥ ಒಂದು ಪ್ರಯತ್ನ ಮಾಡ್ತಾನೆ. ಬಟ್ ಎಸ್, ಯಾವತ್ತಿನ ಹಾಗೆ ವಿಲನ್ ಭೈರನಿಗೆ ಅಂದರೆ ಸೈಫ್ ಅಲಿ ಖಾನ್ಗೆ ಇಷ್ಟ ಇರಲ್ಲ, ದೇವರನನ್ನು ಕೊಲ್ಲೋಕೆ ಟ್ರೈ ಮಾಡ್ತಾನೆ. ಬಟ್ ಗೊತ್ತಲ್ಲ, ಆಗಲ್ಲ. ಅವನು ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟು ಅಲ್ಲಿಂದ ಕಾಣದಂತೆ ಮಾಯ ಆಗಿ ಹೋಗ್ತಾನೆ. ಇದು ಫಸ್ಟ್ ಹಾಫಿನ ಕತೆ. ಸೆಕೆಂಡ್ ಹಾಫಿನಲ್ಲಿ ಏನು ಅಂತ ಕೇಳಿದರೆ ದೇವರನ ಮಗನ ಕತೆ. ಅವನು ಯಾವ ರೀತಿಯಲ್ಲಿ ಏನು ಮಾಡ್ತಾನೆ ಅಥವಾ ಮಗ ಆ ಒಂದು ಗ್ರಾಮವನ್ನು ಉಳಿಸ್ತಾನ ಇಲ್ವಾ ಅಂತ ಹೇಳೋದು ಕತೆ. ಇದರಲ್ಲಿ ಮಗನ ಕ್ಯಾರೆಕ್ಟರ್ ಬಂದು ಡೆಡ್ ಆಪೋಸಿಟ್, ಅಂದರೆ ದೇವರನ್ನ ಕ್ಯಾರೆಕ್ಟರ್ಗೆ ಸರಿಯಾಗಿ ಆಪೋಸಿಟ್ ಆಗುತ್ತೆ. ಬಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಟ್ವಿಸ್ಟ್ ಇರುತ್ತೆ, ಅದು ಏನು ಅಂತ ಹೇಳಿ ನೀವು ಸಿನಿಮಾವನ್ನೇ ನೋಡಬೇಕಷ್ಟು. ಇದಕ್ಕೆ ಸೆಕೆಂಡ್ ಪಾರ್ಟ್ ಕೂಡ ಇದೆ. ಬಟ್ ಸೆಕೆಂಡ್ ಪಾರ್ಟಿನಲ್ಲಿ ಏನು ಎಲ್ಲ ಬೇಡ ಇತ್ತು. ಯಾಕೆ ಅಂತ ಕೇಳಿದರೆ ಸೆಕೆಂಡ್ ಪಾರ್ಟ್ ಮಾಡುವ ಹಾಗೆ ಟ್ವಿಸ್ಟ್ ಅಥವಾ ಲೀಡ್ ಈ ಕಥೆಯಲ್ಲಿ ಇಲ್ಲ. ಸೊ ಅದಕ್ಕೋಸ್ಕರ ಇದು ಸೆಕೆಂಡ್ ಪಾರ್ಟ್ ಇದಕ್ಕೆ ಮಾಡ್ತಾರೆ ಅಂತ ಹೇಳುವಾಗ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಬೇಡ ಅಂತ. ಮತ್ತು ಸೆಕೆಂಡ್ ಪಾರ್ಟಿನಲ್ಲಿ ನೋಡೋಕೆ ಸಿಗೋದು ಮಗನಿಗೆ ಏನಾಗ್ತದೆ ಅಂತ ಹೇಳಿ ದೇವರನ್ನ ಡೆತ್ ಮಿಸ್ಟರಿ. ಅದೇ ರೀತಿಯ ಕಥೆಯ ಸ್ಟಾರ್ಟಿಂಗಲ್ಲಿ ಒಬ್ಬ ಪೊಲೀಸ್ ಆಫೀಸರ್ ಒಬ್ಬನನ್ನು ಹುಡ್ಕೊಂಡು ಬರ್ತಾನೆ, ಅದು ಯಾರು ಅಂತ ಹೇಳಿ ಅಷ್ಟೇ ನೋಡೋದಕ್ಕೋಸ್ಕರ ಅಷ್ಟೇ ಏನು ಸೆಕೆಂಡ್ ಪಾರ್ಟನ್ನು ನೋಡಬೇಕಷ್ಟೇ ಬಿಟ್ಟರೆ ಅಲ್ಲದೆ ಮತ್ತೆ ಸೆಕೆಂಡ್ ಪಾರ್ಟ್ ಮಾಡುವ ಹಾಗೆ ಈ ಕಥೆಯಲ್ಲಿ ಏನೂ ಕೂಡ ಇಲ್ಲ. ಅದು ಏನೊಬ್ಬ ಬಾಹುಬಲಿ ಬಂದ ನಂತರ ಒಂದು ಟ್ರೆಂಡ್ ಅಂತೂ ಏನು ಹುಟ್ಟಾಕೊಂಡಿದೆ ಈ ಬಾಹುಬಲಿ ಅಂತ ಹೇಳ್ತು ಸೆಕೆಂಡ್ ಪಾರ್ಟ್ ಮಾಡೋದು. ಸೊ ಎಲ್ಲ ಇಂಡಸ್ಟ್ರಿಯ ಏನು ಡೈರೆಕ್ಟರ್ಸ್ಗಳು ಕೂಡ ಸೆಕೆಂಡ್ ಪಾರ್ಟಿಗೋಸ್ಕರ ಹಂಬಲಿಸ್ತಾ ಇದ್ದಾರೆ, ಯಾಕೆ ಅಂತ ಹೇಳಿ ಗೊತ್ತಿಲ್ಲ. ಇನ್ನು acting, Junior N T R ಈಗ ಸದ್ಯಕ್ಕೆ ಟಾಲಿವುಡ್ಡಿನ one of the best actor ಅಂತ ಹೇಳಿ ಕನ್ಸಿಡರ್ ಮಾಡಲೇಬೇಕಾಗ್ತದೆ. ಯಾಕೆಂತ ಹೇಳಿ ಕೊಟ್ಟ ಕ್ಯಾರೆಕ್ಟರನ್ನು ಮಾಸ್ ಆಗಿ ಮಾಡಿದ್ದಾರೆ.
Junior N T R ಇಡೀ ಸಿನಿಮಾದ ಬ್ಯಾಕ್ ಬೋನ್ ಆಗಿ ನಿಲ್ತಾರೆ. ಯಾಕೆಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೈಫ್ ಅಲಿ ಖಾನ್ ಕೂಡ ಅವರ ಪಾತ್ರಕ್ಕೆ ಅವರು ಜಸ್ಟಿಸನ್ನು ಕೊಟ್ಟಿದ್ದಾರೆ. ಶ್ರೀಕಾಂತ್ಗೆ ದೊಡ್ಡದಾದಂತಹ ಎಲಿವೇಶನ್ ಏನೂ ಕೂಡ ಇಲ್ಲ. ಸೊ ಓಕೆ ಓಕೆ ಆದಂತಹ ರೋಲು. ಪ್ರಕಾಶ್ ರಾಜ್ ಯಾವತ್ತಿನ ಹಾಗೆ ಸ್ಟೋರಿ ನರೇಟರ್ ಆಗಿ ಬಂದಿದ್ದು ದೊಡ್ಡ ಇಂಪ್ಯಾಕ್ಟ್ಫುಲ್ ರೋಲ್ ಅಂತ ಹೇಳಿ ಅವರು ಏನು ಕಾಣಿಸ್ಕೊಳ್ಳಿಲ್ಲ. ಇನ್ನು ಜಾನ್ವಿ ಕಪೂರ್ ಅಷ್ಟು ಗ್ಲಾಮರ್ ಆಗಿ ಕಾಣ್ತಾ ಇದ್ದಾರೆ, ಅದೇ ರೀತಿ ಸಖತ್ತಾಗಿ ಕಾಣ್ತಾ ಇದ್ದಾರೆ. ಬಿಟ್ಟರೆ ಆ್ಯಕ್ಟಿಂಗಿನಲ್ಲಿ ಬೇರೆ ಯಾವುದೇ ರೀತಿಯ ಎಲಿವೇಶನ್ ಇಲ್ಲ. ಸುಮ್ಮನೆ ಒಂದು ಹೀರೋಯಿನ್ ಬೇಕಲ್ಲ ಅಂತ ಹೇಳುವಾಗೆ ಸೆಲೆಕ್ಟ್ ಮಾಡಿದ್ದು, ಅದೇ ರೀತಿಯಲ್ಲಿ ಆ ಒಂದು ಡ್ಯಾನ್ಸಿಗೋಸ್ಕರ ಅವರನ್ನು ಸೆಲೆಕ್ಟ್ ಮಾಡಿದ ಹಾಗೆ ಇದೆ. ಇನ್ನು ಮ್ಯೂಸಿಕ್ ಎಲ್ಲರೂ ಕೂಡ ಅನಿರುದ್ಧನನ್ನು ಟ್ರೋಲ್ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ, ಕಂಡಾಬಟ್ಟೆ ಟ್ರೋಲ್ ಮಾಡ್ತಾ ಇದ್ದಾರೆ. ಬಟ್ ನನಗೆ ಅಂತೂ ಕೂಡ ಸಾಂಗ್ಸ್ ಹಾಗೂ ಬಿ ಜಿ ಎಮ್ ವರ್ಕೌಟ್ ಆಗಿದೆ, ಇಷ್ಟ ಆಗಿದೆ. ಅದರಲ್ಲಿ ದೇವರ ಸಾಂಗ್ ಅಂತೂ ಸೂಪರ್ ಆಗಿದೆ. ಅದೇ ರೀತಿಯಲ್ಲಿ ಅದನ್ನು ಪ್ಲೇಸ್ ಮಾಡಿದಂತಹ ಒಂದು ಏನು ಸಿಚುವೇಶನ್ ಇರ್ಬೋದು, ಸೀನ್ ಇರ್ಬೋದು, ಅದು ತುಂಬ ಚೆನ್ನಾಗಿದೆ. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೆಲವು ಕಡೆ ಎಲ್ಲ ಬೋರ್ ಅಂತೇಳಿ ಅನ್ನಿಸ್ತದೆ, ಇಲ್ಲ ಅಂತೇಳಿ ಹೇಳೋದಿಲ್ಲ. ಬಟ್ ದೊಡ್ಡದಾದಂತಹ ಏನು ಇಂಪ್ಯಾಕ್ಟ್ ಫುಲ್ಲಾಗಿ ಕೊಟ್ಟಿದ್ದಾನಂತ ಕೇಳಿದರೆ ಅನಿರುದ್ಧ ಇಲ್ಲ. ವಿಕ್ರಮ್, ಅದಾದ ನಂತರ ಯಾವುದು ಮಾಸ್ಟರ್, ಸೊ ಅದಕ್ಕೆಲ್ಲ ಹೋಲಿಸಿದರೆ ದೇವರ ಪಿಕ್ಚರ್ನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ದೊಡ್ಡದೇನು ಸಾಲದು. ಬಟ್ ಎಸ್ ಓಕೆ, ಟ್ರೋಲ್ ಮಾಡುವಷ್ಟೆಲ್ಲ ಏನು ಕೂಡ ಕೆಟ್ಟದಾಗಿ ಏನು ಅನಿರುದ್ಧ ಮ್ಯೂಸಿಕನ್ನು ಕೊಡಲಿಲ್ಲ. ಇನ್ನು ಓವರಾಲ್ ಆಗಿ ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಕೇಳಿದರೆ ಆ್ಯಾವರೇಜ್ ಅಥವಾ ಎಬೋ ಆ್ಯಾವರೇಜ್ ಅಷ್ಟೇ. ಕೊರಟಾಲ ಶಿವ ಈ ಸಲ ಮಾತ್ರ ಅವರ ಲೆಕ್ಕಾಚಾರದಲ್ಲಿ ಸ್ವಲ್ಪ ತಪ್ಪಿತು ಅಂತ ಹೇಳಿಯೇ ಕಾಣ್ತದೆ. ಯಾಕೆಂತ ಹೇಳಿದರೆ ಸೆಕೆಂಡ್ ಹಾಫಿನಲ್ಲಿ ಕೆಲವು ಸೀನ್ಗಳಂತೂ ತುಂಬ ಬೋರಾಗಿಯೇ ಇತ್ತು. ಫೈಟ್ ಸೀಕ್ವೆನ್ಸ್ಗಳೆಲ್ಲ ತುಂಬ ಭಾರಿ ಚೆನ್ನಾಗಿ ಮೂಡಿ ಬಂದಿದ್ದು. ಸಮಸ್ಯೆ ಕಥೆಯಲ್ಲೇ ಇರೋದು. ಯಾಕೆಂತ ಕೇಳಿದರೆ ಪ್ರೇಕ್ಷಕನನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಸಿನಿಮಾ ಸೋತಿದೆ. ಹಾಗಾಗಿ ಹೆಚ್ಚಿನವರಿಗೆ ಕೂಡ ಈ ಸಿನಿಮಾ ಇಷ್ಟ ಆಗಲಿಲ್ಲ. ಅದಕ್ಕೆ ಹೆಚ್ಚಿನವರು ಕೂಡ ನೆಗೆಟಿವ್ ರಿವ್ಯೂಸ್ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಬಟ್ ಇಷ್ಟೆಲ್ಲ ಡಿಗ್ರೇಡ್ ಮಾಡುವಷ್ಟು ಏನೂ ಇಲ್ಲ. ಒಂದು ಸಲ ನೋಡೋಕ್ಕೆ ಏನು ಸಮಸ್ಯೆ ಇಲ್ಲ ಅಂತೇಳಿ ನನಗೆ ಅನ್ನಿಸ್ತದೆ. ಕೊಟ್ಟ ದುಡ್ಡಿಗೆ ಏನು ಕೂಡ ಏನು ನಷ್ಟ ಇಲ್ಲ ಅಂತ ಹೇಳಿ ಅನ್ನಿಸ್ತದೆ. ಇನ್ನು ರಿವ್ಯೂಸ್, ನೆಗೆಟಿವ್ ರಿವ್ಯೂಸ್ ಮಾಡೋರ ಬಗ್ಗೆ ಬ್ಲೈಂಡಾಗಿ ನಂಬಬೇಡಿ. ಈ ಸಿನಿಮಾಕ್ಕೆ ನಾನು ಕೊಡ್ತಾ ಇರೋ ರೇಟಿಂಗ್ ಐದರಲ್ಲಿ ಟೂ ಪಾಯಿಂಟ್ ಫೈವ್. ರಿವ್ಯೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಬರೋವರೆಗೆ ಎಲ್ಲರಿಗೂ ಕೂಡ ಜೈ ಆದಿಶಕ್ತಿ.